ಹೇಳ ಹೇಳ.
ನಾನು Omprakash dhadde, ಇತಿಹಾಸದ ಪ್ರಾಧ್ಯಾಪಕ. ಚಿತ್ರದುರ್ಗ ಕೋಟೆ ಅಂದಾಗ ನಮ್ಗೆ ಬರ್ತದೆ ಒನಕೆ ಓಬವ್ವಳು. ಹೈದರಿ ಸೈನ್ಯ ನುಗ್ಗುತ್ತಿದೆ ನುಗ್ಗುತ್ತಿದೆ ಎಂಬ ಕೂಗನ್ನ ನಾವು ಕೇಳಿದ್ದು ಚಿತ್ರದುರ್ಗ ಕೋಟೆ ಒಳಗೆ. ತನ್ನ ಗಂಡ ಊಟವನ್ನ ಮಾಡ್ತಾ ಇದ್ದಾನೆ ಸೈನಿಕ. ಆದ್ರೆ ಊಟವನ್ನು ಮಾಡುವಾಗ ಗಂಡಗೆ ಹೇಳ್ತಾಳೆ, ನೀವು ಹೈದರಾಲಿ ಸೈನ್ಯವನ್ನ ಬಂದಾಗ ನಾನು ನೋಡ್ಕೊಳ್ತೇನೆ ಅಂತ ಹೇಳಿ ಇದೇ ಕಿಂಡಿಯ ಮೂಲಕ ಹೈದರಾಲಿ ಸೈನ್ಯವನ್ನ ಮುನ್ನುಗ್ಗುತ್ತದೆ. ಆವಾಗ ಹೈದರಾಲಿ ಸೈನ್ಯವನ್ನು ನೋಡಿದಾಗ ಒಣಕೆಯನ್ನ ತೆಗೆದುಕೊಂಡು ಏನ್ ಮಾಡ್ತಾಳೆ, ಕು- ಒನಕೆ ಓಬವ್ವಳು ಒಬ್ಬೊಬ್ಬರು ಶಿರವನ್ನ ಚಿಂಡವ ಮಾಡ್ತಾಳೆ. ಆದ್ರೆ ಗಂಡಗೆ ಹೇಳಲ್ಲ, ಅವ ಊಟವನ್ನ ಮಾಡ್ಲಿ, ನಾನು ಹಾಗೆ ಇರ್ತೇನೆ ಅಂತ ಹೇಳ್ತಾಳೆ. ಆದ್ರೆ ವೀರ ಧೀರವಾದಂತಹ ಕನ್ನಡದ ಮಹಿಳೆ ಒನಕೆ ಓಬವ್ವಳು ಏನು ಮಾಡ್ತಾಳೆ ಅಂದ್ರೆ ನೂರಾರು ಸೈನ್ಯದ ಕೆಲಸವನ್ನ ಒಬ್ಬ ಹೆಣ್ಮಗಳನ್ನ ಮಾಡ್ತಾಳೆ. ಆ ಹೆಣ್ಮಕ್ಳು ಅಂದ್ರೆ ಹೈದರಾಲಿ ಸೈನ್ಯವನ್ನ ಈ ಈ ಕಿಂಡಿಯ ಮೂಲಕ ಒಳಗೆ ನುಗ್ತಾ ಇರ್ತದೆ. ಅವಾಗ ತಾನೇ ಗಂಡನ ರೂಪದಲ್ಲಿ ಒಬ್ಬ ವೀರ ಮಹಿಳೆ ಒನಕೆ ಓಬವ್ವಳ ಚರಿತ್ರೆ ಇಡೀ ಕನ್ನಡ ನಾಡಿನ ಚರಿತ್ರೆಯಲ್ಲಿ ಮಹಿಳೆಯರಿಗೆ ಒಂದು ಮಾಡಲ್ ಅಂತ ಹೇಳಿ ಭಾವಿಸ್ಕೋತೇವೆ. ಹಾಗಾಗಿ ಈ ಸಂದರ್ಭದಲ್ಲಿ ಚಿತ್ರದುರ್ಗ ಕೋಟೆ ಅಂದಾಗ ಒನಕೆ ಓಬವ್ವಳನ್ನ ಬರ್ತದೆ. ತಮ್ಮೆಲ್ಲರಿಗೂ ನಮಸ್ಕಾರ. ನಾನು Omprakash dhadde.